ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ Rashi herbals YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಲಾಸ್ಟ್ ವೀಕ್ ನಾನು ಅಪ್ಲೋಡ್ ಮಾಡಿದಂತ ಹೇರ್ ಡೈ ಸೈಡ್ ಎಫೆಕ್ಟ್ನ ನೋಡ್ಬಿಟ್ಟು ಸುಮಾರು ಜನ ಕಮೆಂಟ್ ಮಾಡಿದ್ರಿ, ನಾವೀಗ ಆಲ್ರೆಡಿ ಡೈ ಮಾಡ್ತಾ ಇದ್ದೀವಿ, ಏನ್ ಮಾಡೋದು ಹೇಗ್ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ನಿಲ್ಸಕ್ಕಂತೂ ಹಾಗಲ್ಲ, ಹಾಗಾದ್ರೆ ಕಂಟಿನ್ಯೂ ಮಾಡೋದು ಹೇಗೆ ಅಂತ ಅಲ್ವಾ ನಿಮ್ ಪ್ರಶ್ನೆ. ಸೊ ಆ ಪ್ರಶ್ನೆಗೆ ಉತ್ತರ ಈ ವಿಡಿಯೋದಲ್ಲಿದೆ. ತುಂಬಾ ಸುಲಭ ವಿಧಾನದಲ್ಲಿ ನೀವು ಯಾವ ರೀತಿ ಡೈ ಮಾಡ್ಕೊಳ್ಬೋದು, ಅದ್ರ ಜೊತೆಯಲ್ಲಿ ಸಮಯನೂ ಯಾವ ರೀತಿ ಉಳಿಸ್ಕೋಬೋದು, ಅದ್ರ ಜೊತೆಲಿ ಯಾವಾಗ ಬೇಕೋ ಆವಾಗ ತಲೆ ಸ್ನಾನ ಮಾಡಬೇಕು, ಡೈ ಮಾಡಬೇಕು, ಇಷ್ಟೋ ತೊದಾಡ್ಬೇಕಾ ಅನ್ನೋ ಥರ ತಲೆನೋವಿಲ್ದಲೆ ಯಾವ ರೀತಿ ನೀವು ಡೈನ ಮೇಂಟೈನ್ ಮಾಡ್ಬೋದು ಅನ್ನೋ ಸುಲಭ ವಿಧಾನ ಹಿಂಗನ್ನೋಂಗೆ ಮಾಡ್ಕೊಳ್ಳೋ ಥರ ತೋರಿಸ್ತಾ ಇದ್ದೀನಿ. ಬನ್ನಿ ಈ ವಿಡಿಯೋ ನೋಡೋಣ. ತಲೆ ಕೂದಲು ಬೆಳ್ಳಗಾಗಿರೋರು, ತುಂಬ ಚಿಕ್ಕ ಏಜಲ್ಲಿರೋರು ಈಗ ಫುಲ್ಲು ಡೈ ಹಚ್ಚಿಸ್ಕೊಂಡು ಎಲ್ಲ ಕೂದಲನ್ನು ಬಿಳಿ ಮಾಡ್ಕೊಳ್ಳೋ ಬದಲು ಈಗ ಏನಂತಂದರೆ ಫ್ರಂಟಲ್ಲಿ ಅಷ್ಟೇ ಅಲ್ವಾ ನಿಮಗೆ ಬೇಕಾಗಿರೋ ಕವರಿಂಗು. ಇಲ್ಲಿ ನೋಡಿ, ತಗೊಳ್ಳಿ, ಈ ಥರ ಬಾಚ್ಕೊಂಡು ಮಿರರಲ್ಲಿ ನೋಡ್ಕೊಂಡು ನಿಮಗೆ ನೀವೇ ಬಾಚ್ಕೋಬೋದು. ಈ ಫ್ರಂಟಲ್ಲಿ ಏನಿದೆಯಲ್ಲ ಇದಿಷ್ಟೇ ಕೂದಲನ್ನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಡಿಮೆ ತಗೊಳ್ಳಿ. ಈ ಬಾಕಿ ಕೂದಲನ್ನು ಕ್ಲೀನಾಗಿ ಹಿಂದಕ್ಕೆ ಬಾಚ್ಕೊಂಡು ಇದನ್ನು ಜುಟ್ಟಾದರೂ ಅಥವಾ ತುರುಬಾದರೂ ಹಾಕ್ಕೊಂಬಿಡಿ. ಕ್ಲೀನಾಗಿ ಇದನ್ನು ಕವರ್ ಮಾಡ್ಕೊಂಬಿಡಿ, ಅದ್ರ ಜೊತೆಲಿ ಮಿಂಗಲ್ ಆಗಬಾರ್ದು ಅನ್ನೋ ಥರ. ಇಲ್ಲ ಒಂದು ಕ್ಲಿಪ್ ಹಾಕ್ಕೊಂಡು ಪೋನಿ ಹಾಕ್ಕೊಂಬಿಡಿ. ಈಗ ಇದು ಫ್ರಂಟ್ ಏನಿದೆಯಲ್ಲ ಇದಿಷ್ಟೇ ಕೂದಲಿಗೆ ಮಾತ್ರ ನೀವು ಕರೆಕ್ಟಾಗಿ 15 ದಿನಕ್ಕೊಂದು ಸಲ ಅಥವಾ ವಾರಕ್ಕೊಂದು ಸಲ ನೀವು ಇದು ಮಾಡಿದ್ರೂ ಇದಿಷ್ಟಷ್ಟೇ ಕವರ್ ಆಗಿರುತ್ತೆ ಫ್ರಂಟಲ್ಲಿ. ಈ ಬ್ಯಾಕ್ ಸೈಡಿಂದು ಒಂದು ಚೂರು ಗೊತ್ತಾಗಲ್ಲ ಹಿಂಗೆ ಕವರ್ ಆದಾಗ. ಅದು ಹೇಗೆ ಅಂತ ಈಗ ನಾನು ನಿಮಗೆ ತೋರಿಸ್ತೀನಿ. ಅರ್ಜೆಂಟಾಗಿ ಎಲ್ಲೋ ಹೊರಟಿದ್ದೀನಿ, ನಾನು ಡೈ ಹಚ್ಕೋಬೇಕು, ಟೈಮ್ ಇಲ್ಲ ಅಂದವರಿಗೆ ಇದು ತುಂಬ ಸುಲಭ ವಿಧಾನ. ಈ ಥರ ಅನುಸರಿಸ್ಕೊಂಡ್ರೆ ನಿಮಗೆ ಟೈಮು ಉಳಿಯುತ್ತೆ, ಜೊತೆಲಿ ಕೆಮಿಕಲ್ ಫ್ರೀನೂ ಆಗ್ತೀರಿ. ತುಂಬ ಕೆಮಿಕಲ್ ಹಚ್ಚಿ ಹಚ್ಚಿ ರೂಢಿ ಮಾಡ್ಕೊಂಡಿದ್ದು, ನಾನು ಫುಲ್ ತಲೆಗೆ ಡೈ ಹಚ್ಚೋದ್ರಿಂದ ನನ್ನ ಕೂದಲು ಉದುರ್ತಾ ಇದೆ, ಕೂದಲು ಡ್ಯಾಮೇಜ್ ಆಗ್ತಿದೆ ಅಂತನ್ನೋರು 15 ದಿನಕ್ಕೊಂದ್ಸಲ ಈ ಥರ ಫ್ರಂಟ್ ಮಾತ್ರ ಹಚ್ಕೊಂಡು ಆಮೇಲೆ ಕಂಪ್ಲೀಟಾಗಿ 2 ತಿಂಗಳಿಗೊಂದ್ಸಲನೋ 3 ತಿಂಗಳಿಗೊಂದ್ಸಲನೋ ಫುಲ್ ಕೂದಲಿಗೆ ಹಚ್ಕೊಳ್ಳೋದ್ರಿಂದನೂ ನಿಮ್ಮ ಕೂದಲು ಸಹ ಕೆಮಿಕಲಿಂದ ದೂರ ಇರುತ್ತೆ, ಕೂದಲು ಉದುರೋದು ಕಡಿಮೆ ಆಗುತ್ತೆ. ಅದ್ರ ಜೊತೆಲಿ ನಿಮ್ಮ ಕೂದಲಿನ ರಕ್ಷಣೆಯೂ ಸಹ ಆಗತ್ತೆ. 15 ದಿನಕ್ಕೊಂದ್ಸಲ ಏನು ಡೈ ಹಚ್ಚುತ್ತಿದ್ರಲ್ಲ, ಆ ಟೈಮಲ್ಲಿ ಬೇಕಾದ್ರೆ ನೀವು ಮೆಂತ್ಯ ಪ್ಯಾಕು, ಹೆಸರು ಕಾಳಿನ ಪ್ಯಾಕು ಇವುಗಳನ್ನೆಲ್ಲ ಮಾಡಿಕೊಂಡು ಕೂದಲು ಇನ್ನೊಂಚೂರು ದಟ್ಟ ಮಾಡ್ಕೊಳ್ಬೋದು. ನೋಡಿದ್ರಲ್ಲ, ಫಂಕ್ಷನಿಗೆ ಹೋಗ್ತಾ ಇದ್ದೀನಿ, 1 ಅವರ್ ಡೈಗೆ ಅಂತ ಸ್ಪೆಂಡ್ ಮಾಡಬೇಕು, ಹೆಂಗಪ್ಪ ಮಾಡಲಿ ಏನಪ್ಪ ಮಾಡಲಿ ಅಂತ ಅನ್ನೋ ಥರ ತಲೆನೋವೇ ಇಲ್ಲದೆ ಇರುವಂಗೆ ಸುಲಭ ವಿಧಾನವನ್ನು ತೋರಿಸ್ಕೊಟ್ಟಿದ್ದೀನಿ. ಇದನ್ನು ಅನುಸರಿಸ್ಕೊಳ್ಳಿ, ಖಂಡಿತ ನಿಮಗೆ ಹೆಲ್ಪ್ ಆಗತ್ತೆ. ಆವಾಗ ಅದ್ರ ಜೊತೆಲಿ ಈ ಯೂಸ್ಫುಲ್ ಟಿಪ್ಸ್ನ ನಿಮ್ಮ ಡೈ ಹಚ್ಕೊಳ್ಳುವಂಥ ಇತರೆ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ನಿಮಗೆ ಯೂಸ್ ಆಗೋದಂದ್ರೆ ಅವ್ರಿಗೂ ಯೂಸ್ ಆಗಬೇಕಲ್ವಾ?